सच कह रहा है दीवाना, दिल दिल ना किसी से लगाना।
ಕಂಡೆ ಕಂಡೆ ಮಳೆ ಹನಿಯಲಿ ಮಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು. ಆ ಕಂಡೆ ಕಂಡೆ ಮಳೆ ಹನಿಯಲಿ ಮಂದ ಹೂವೆ, ಆ ಸೊಬಗಲಿ ಮರೆತೆ ಹೋದೆನು ನನ್ನನೆ ನಾನು. ಅವಳಿರದ ಊರಿನಲ್ಲಿ ನೆಲೆಸಿರುವೆ, ಕಣ್ಣಲ್ಲಿ ಕನಸುಗಳ ಕೂಡಿಡುವೆ. ಈ ರೀತಿ ಬದಲಿಸಿ ನನ್ನನ್ನು ಈಗ ಎಲ್ಲಿ ಹೋದೆ? ನನ್ನಾಣೆ ಪ್ರೀತಿಯೊಂದು ಮಾಯೆ, ನಾ ಅದರಲ್ಲಿ ಬೆಂದಿರುವೆ ಕೇಳೆ. ಸುಳ್ಳಾಯಿತೀಗ ನಿನ್ನ ನೂರು ಮಾತು, ಉಳಿದಿಲ್ಲ ಜೀವದಲ್ಲಿ ಏನು.
ಇದೆಲ್ಲ ಎಂಟ್ರೆನ್ಸ್ ಏನೋ ಕನ್ಸ್ಟ್ರಕ್ಷನ್ ಇದೆಯಲ್ಲ, ಒಳಗಡೆ ಎಲ್ಲ ಸ್ಟೇ ಎಲ್ಲ ಮಾಡ್ತಿದಾರಂತೆ, ಏನೋ ಡೆವಲಪ್ ಮಾಡ್ತಿದ್ದಾರೆ. ಬಟ್ ಸ್ವಲ್ಪ ಫಾಗ್ ಇದೆ, ಇದೆಲ್ಲ ಫಾಲ್ಸ್ ಕಾಣಿಸ್ತಿದೆಯಾ, ಎಲ್ಲ ಫಾಗ್ ಮೂವ್ ಆಗ್ತಿದೆ. ಇದ್ರಾಗ ರಾಜ ಯಾವುದು, ರಾಣಿ ಯಾವುದು, ಯಾವುದು ಗೊತ್ತಾಗ್ತಿಲ್ಲ.
ಮಾನವನಾಗಿ ಹುಟ್ಟಿದ ಮೇಲೆ ಏನೇನ್ ಕಂಡಿ, ಸಾಯೋ ತನಕ ಸಂಸಾರದಲ್ಲಿ ಗಂಡ ಗುಂಡಿ, ಏರಿಕೊಂಡು ಹೋಗೋದಿಲ್ಲ ಸರ್ಕಾರ ಬಂಡಿ, ಇರೋದ್ರೊಳಗೆ ಒಮ್ಮೆ ನೋಡು ಜೋಗದ ಗುಂಡಿ.
ಬಟ್ ವ್ಯೂ ಕಾಣಿಸ್ತು ಗುರು. ನಾನು ವ್ಯೂ ಕಾಣಲ್ಲ ಅನ್ಕೊಂಡೆ, ವೇಟ್ ಮಾಡಿದೆ, ಫಾಗ್ ಮೂವ್ ಆಯ್ತು. ನೀವು ಫಾಗ್ ಇದೆ ಅಂತ ಹೇಳಿ ಮೂವ್ ಹೋಗಕ್ಕೆ ಹೋಗ್ಬೇಡಿ, ಸ್ವಲ್ಪ ವೇಟ್ ಮಾಡಿದ್ರೆ ಫಾಗ್ ಮೂವ್ ಆಗುತ್ತೆ. ಬಟ್ ತಳ ಮಟ್ಟನೂ ಕಾಣಿಸ್ತಾನೆ ವ್ಯೂ, ಚೆನ್ನಾಗೈತೆ ವ್ಯೂ. ಇಲ್ಲೊಂದು ಇನ್ನೊಂದು ಯಾವುದೋ ವ್ಯೂ ಪಾಯಿಂಟ್ ಇದೆ ಬ್ರೋ, ನೋಡೋಣ. ಬೈ ವಾಕೇಬಲ್ ಹೋಗ್ಬೇಕು ಅಲ್ಲಿ. ಬೈಕ್ ಒಂದು ಮಟ್ಟ ಒಂದು ಲೆವೆಲ್ ಮಟ್ಟ ಹೋಗುತ್ತೆ, ಅಲ್ಲಿಂದ ವಾಕೇಬಲ್ ಹೋಗ್ಬೇಕು. ಅದು ನೀರು ಕಮ್ಮಿ ಅನಿಸ್ತಿದೆ ಯಾಕೋ ಸ್ವಲ್ಪ. ಫಾಲ್ಸಲ್ಲಿ ನೀರು ನೋಡೋಲ್ಲ, ಅಷ್ಟು ಕಮ್ಮಿ ಅನಿಸ್ತಿದೆ ನನಗೆ ಯಾಕೋ. ಇಲ್ಲಿ ಇನ್ನೊಂದು ಯಾವುದೋ ವ್ಯೂ ಪಾಯಿಂಟ್ ಕಾಣಿಸ್ತಿದೆ, ಅಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ನೋಡೋಣ. ಇಲ್ಲಿ ಒಂದು ಇನ್ನೊಂದು ಯಾವುದೋ ವ್ಯೂ ಪಾಯಿಂಟ್, ಅದಕ್ಕೆ ಹೋದೆ, ಮ್ಯಾಪಲ್ಲಿ ತೋರಿಸ್ತಿದೆ. ಇಲ್ಲಿ ಪಾರ್ಕ್ ಮಾಡಿ ಹೋಗ್ಬೇಕು. ಇದು ಯಾವ್ದು ವ್ಯೂ ಪಾಯಿಂಟ್ ಅಂದರೆ ರಾಜ ಫಾಲ್ಸ್ ವ್ಯೂ ಪಾಯಿಂಟ್ ಕಾಣಿಸ್ತದಂತೆ. ಅದಕ್ಕೆ ನನಗೊಬ್ಬರು ಸಜೆಸ್ಟ್ ಮಾಡಿದರು, ಇನ್ನೊಂದು ವ್ಯೂ ಪಾಯಿಂಟ್ ಬಿಟ್ಟು ಇನ್ನೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ಹೋಗು ಅಂತ ಹೇಳಿದರು. ನಾನು ಗೂಗಲಲ್ಲಿ ನೋಡಿದೆ, ಮ್ಯಾಪಲ್ಲಿ ಸಜೆಸ್ಟ್ ಮಾಡ್ತದ್ದು ಕೂಡ, ಅದಕ್ಕೆ ಇಲ್ಲಿ ಬಂದಿದ್ದೀನಿ. ನೋಡೋಣ ಏನು ವ್ಯೂ ಕಾಣುತ್ತೆ ಇಲ್ಲಿಂದ. ಮೇ ಬಿ ಇದು ಸ್ಟೇ ಇರ್ಬೋದಾ, ಸ್ಟೇಸ್ ಇರ್ಬೋದು, ಎಲ್ಲ ಇದು ಹೋಮ್ ಸ್ಟೇ ಇರ್ಬೋದು, guest house, not home stay, guest house. ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ, ಅಪೋಸಿಟ್ ಜನ ಕಾಣ್ತಿದ್ರು, ಮೇ ಬಿ ಇಲ್ಲೇ ಅನ್ಸುತ್ತೆ ಅದು. ನೋಡೋಣ ಬನ್ನಿ. ಇಲ್ಲಿ ಕೂಡ ಫಾಗ್ ಆವರಿಸ್ಕೊಂಡಿದೆ. ಈಗ ಅಲ್ಲಿ ನಿಂತ್ಕೊಂಡಿದ್ರೆ ಅದರ ಅಪೋಸಿಟ್ ವ್ಯೂ ಕಾಣುತ್ತೆ. ಈಗ ಆ್ಯಕ್ಚುಲಿ ನಾವು ಅವಾಗ ಅಲ್ಲಿ ನಿಂತ್ಕೊಂಡು ನೋಡಿದ್ವಿ ವ್ಯೂ, ಈಗ ಅದರ ಅಪೋಸಿಟ್ ಅಲ್ಲಿ ಇದು ಸಖತ್ತಾಗಿದೆ ಅಲ್ಲೋ.
ಸೂಪರ್ ಆಗಿದೆ ವ್ಯೂ ಇಲ್ಲಿ ಕೂಡ. ನಾನು ಲಾಡ್ಜಲ್ಲಿ ಸ್ಟೇ ಆಗಿದ್ದಿಲ್ಲ, ಅವ್ರು ನನಗೆ ಸಜೆಷನ್ ಮಾಡಿದ್ರು ಇಲ್ಲಿ ಹೋಗಿ ಇನ್ನೊಂದು ಎರಡು ವ್ಯೂ ಪಾಯಿಂಟ್ಸ್ಗಳವ ಅಲ್ಲಿ, ಅದ್ರ ಅಪೋಸಿಟ್ ಒಂದೇ ಅಲ್ಲ, ಅದ್ರ ಅಪೋಸಿಟ್ ಇನ್ನೊಂದು ಕಾಣುತ್ತೆ, ಅಲ್ಲಿ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದೆ. ಹೇ, ಏನು ಸಾಕಾದ ಕಾಣಿಸ್ತದೆ ಗುರು ಇಲ್ಲಿ ಅಪೋಸಿಟಲ್ಲಿ. ಈ ಫಾಲ್ಸ್ ನಮಗೆ ಕಾಣಿಸ್ತಿರ್ಲಿಲ್ಲ ಅಲ್ಲಿ, ಇಲ್ಲಿ ಕಾಣಿಸ್ತದೆ. Jog Falls ನೋಡ್ಕೊಂಡು ರಿಟರ್ನ್ ಹೋಗ್ತಾ ಇದ್ದೀನಿ ಈಗ. ಎಲ್ಲಿಗಪ್ಪ ಅಂದರೆ ಭೀಮಲಿಂಗೇಶ್ವರ ವಾಟರ್ ಫಾಲ್ಸ್. ನೀವೇನೋ Jog Falls ಬಂದರೆ ಭೀಮಲಿಂಗೇಶ್ವರ ವಾಟರ್ ಫಾಲ್ಸ್ಗೆ ಮಿಸ್ ಮಾಡಬೇಡಿ. ನೀವು ಇಲ್ಲಿಂದ ಒಂದು 35 ಕಿಲೋಮೀಟ್ರ್ ಆಗುತ್ತೆ ಭೀಮಲಿಂಗೇಶ್ವರ ವಾಟರ್ ಫಾಲ್ಸು.